ಯಾವ ರೀತಿ ನಮ್ಮೊಳಗಿನ ಶಕ್ತಿಯನ್ನು, ಆ ಬ್ರಹ್ಮಾಂಡದ ಶಕ್ತಿಯನ್ನು ಜಾಗೃತಗೊಳಿಸೋದು, ಯಾವ ರೀತಿ ನಮ್ಮೊಳಗಿನ ದೇವಿ ಶಕ್ತಿಯನ್ನು ಜಾಗೃತಗೊಳಿಸೋದು, ಯಾವ ರೀತಿ ನಾವು ಇಷ್ಟಪಡುವ ದೇವರನ್ನು ಸಿದ್ಧಿಸಿಕೊಳ್ಳೋದು, ಆ ದೇವ್ರ ಜೊತೆ ನಾವು ಮಾತಾಡೋದು ಹೇಗೆ, ಅದು ಯಾವ ರೀತಿ ಮಾತಾಡ್ತದೆ, ಸಿದ್ಧಿ ಮಾಡುವ ಉದ್ದೇಶ ಏನು, ದೇವರ ಸಿದ್ಧಿ ಅಂದ್ರೇನು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ನನಗೆ ಆಧ್ಯಾತ್ಮಿಕ ವಿಚಾರ ತುಂಬ ಗೊತ್ತಿದೆ ಅಂಥವರಿಗಲ್ಲ, ನನಗೆ ಆಧ್ಯಾತ್ಮಿಕದ ಬಗ್ಗೆ ಏನೂ ಗೊತ್ತಿಲ್ಲ ಅಂಥವರಿಗೋಸ್ಕರ ಈ ವಿಡಿಯೋ. ಯಾಕಂದರೆ ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗಬೇಕು ಅಂದರೆ ನಮ್ಮ ಬಾಡಿ ಮೈಂಡ್ ಆ ರೀತಿ ತಯಾರಾಗಬೇಕು. ನನಗೆ ಕಾಮೆಂಟಲ್ಲಿ ಕೆಲವೊಬ್ಬರು ಮೆಸೇಜ್ ಮಾಡಿದ್ದೀರಾ, ಗುರುಗಳೇ ನನಗೆ ದೀಕ್ಷೆ ಕೊಡಿ, ಶ್ರೀವಿದ್ಯೆ ಕಲಿಬೇಕು ಅಂತ. ಇನ್ನೊಂದು ವಿಷಯ ಸ್ಪಷ್ಟ ಮಾಡ್ತೀನಿ, ನಾನು ಗುರು ಅಲ್ಲ. ಆ ದಶ ಮಹಾವಿದ್ಯೆಗಳೇನಿದೆಯಲ್ಲ ಅವೆಲ್ಲ ಹೈ ವೋಲ್ಟೇಜ್ ಕರೆಂಟ್ ಇದ್ದಾಗೆ. ಅವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಮೊದಲು ನಿಮ್ಮನ್ನು ನೀವು ನಂಬಬೇಕು, ನಿಮ್ಮೊಳಗಿನ ಶಕ್ತಿಯನ್ನು ನೀವು ಆ್ಯಕ್ಟಿವ್ ಮಾಡ್ಕೊಳ್ಬೇಕು. ಅದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ಚಿಕ್ಕ ವಯಸ್ಸಿನ ಒಂದು ಮಗುಗೆ ನಾವು ಒಂದೇ ಸಲ ಚಿಕನ್ ಬಿರಿಯಾನಿ ಹೆವಿ ಫುಡ್ ಕೊಟ್ಟರೆ ಆಗಲ್ಲ. ಅದಕ್ಕೆ ಹಾಲು, ಗಂಜಿ ಈ ರೀತಿ ನಿಧಾನ ನಿಧಾನ ಕೊಟ್ಕೊಂಬರ್ಬೇಕಾಗತ್ತೆ. ಆವಾಗ ಅದು ಬ್ಲಾಕೇಜ್ ಆಗಲ್ಲ. ಈ ಶಕ್ತಿ ಸಿದ್ಧಿಯ ನಿಯಮ ಏನು, ಕ್ರಮ ಏನು, ಅದೆಲ್ಲ ನಿಮಗೆ ಗೊತ್ತಿರಬೇಕು. ನೀವು ಅದನ್ನು ಸಾಧನೆ ಮಾಡಿ ನೋಡಿರಬೇಕು, ತಿಳ್ಕೊಂಡಿರಬೇಕು. ಒಂದು ಉದಾಹರಣೆಗೆ ಒಂದು ಮಂತ್ರನ ಸಿದ್ಧಿಸ್ಕೋಬೇಕು ಅಂದರೆ 1,25,000 ಸಲ ಹೇಳಬೇಕು. ಅದು ನೀವು ಮಾಡಲಿಕ್ಕೆ ಕೇಪಬಲ್ ಆಗಿದ್ದೀರಾ? ಒಂದು 21 ದಿವಸನೋ 48 ದಿವಸನೋ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಆಗತ್ತಾ? ಈ ಸಾಧನೆ ಮಾಡಬೇಕಾದ್ರೆ ಅನುಷ್ಠಾನ ಮಾಡಬೇಕು. ಮನೇಲೇ ಒಂದು ಅಗ್ನಿಹೋತ್ರ ಮಂತ್ರ ಜಪ ಮಾಡಬೇಕಾದ್ರೆ ನೀವೊಂದು ರುದ್ರಾಕ್ಷಿ ಮಾಲೆ ತಂದ ಮೇಲೆ ಒಂದೇ ಸಲ ಜಪ ಮಾಡಲಿಕ್ಕಾಗಲ್ಲ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಅದು ನಿಮ್ಗೆ ಬರುತ್ತಾ? ಹೋಮದ ಒಂದು ಪ್ರಾಕ್ಟೀಸ್ ಮಾಡಬೇಕು, ಆಗತ್ತಾ? ಡೈಲಿ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಒಂದು 15 ನಿಮಿಷ ಅರ್ಧ ಗಂಟೆ ಕೂತ್ಕೊಳ್ಳಿಕ್ಕೆ ನಿಮ್ಮ ಕೈಯಲ್ಲಿ ಆಗುತ್ತಾ? ಇವೆಲ್ಲ ತಯಾರಿ ಇದ್ದರೆ ಮಾತ್ರ ಈ ಆಧ್ಯಾತ್ಮಿಕದ ಪಯಣದಲ್ಲಿ ನೀವು ಮುಂದುವರಿಬೋದು, ಶಕ್ತಿ ಸಾಧನೆ ಮಾಡ್ಕೋಬೋದು. ಒಂದೇ ಸಲ ನನಗೆ ಆ ದಶ ಮಹಾವಿದ್ಯೆನ ಕಲಿಬೇಕು ಅಂದರೆ ಅಸಾಧ್ಯ. ನಾನು ಶ್ರೀವಿದ್ಯೆ ದಾರಿಗೆ ಹೋಗೋಕ್ಕಿಂತ ಮುಂಚೆ ಲಲಿತಾ ಸಹಸ್ರನಾಮನ ಪಠಿಸ್ತಾ ಇದ್ದೆ. ಯಾಕೆಂದರೆ ಅದೇ ಬೇಸು. ನೀವು ಲಲಿತಾ ಸಹಸ್ರನಾಮ ಸರಿಯಾಗಿ ಅರ್ಥ ಮಾಡಿಕೊಂಡು ಪಠನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ದೇವಿನೇ ನಿಮಗೆ ಶ್ರೀವಿದ್ಯಾ ಗುರುಗಳ ಹತ್ರ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಯಾವ ವಿದ್ಯೆ ನಾನು ನಿಮ್ಗೆ ಹೇಳ್ಕೊಡ್ಲಿಕ್ಕೆ ನಾನು ಗುರು ಅಲ್ಲ, ನಾನು ಶಿಷ್ಯ, ಸಾಧಕ, ಸಾಧನೆಯ ಹಾದಿಯಲ್ಲಿದ್ದೀನಿ. ನಾನು ಅರ್ಥ ಮಾಡ್ಕೊಂಡಿದ್ದನ್ನು, ನಾನು ನಡ್ಕೊಂಡು ಹೋಗ್ತಾ ಇರುವಂತಹ ದಾರಿ ಬಗ್ಗೆ ನಿಮಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೇ ಇಲ್ಲಿನ ಉದ್ದೇಶ. ಆಮೇಲೆ ಎಲ್ಲ ವಿದ್ಯೆ ಎಲ್ಲರಿಗಲ್ಲ. ನಿಮ್ಮ ಗುಣ ಯಾವುದು, ಸತ್ವಗುಣನ, ರಜೋಗುಣನ, ತಮೋಗುಣನ, ಆ ರೀತಿಯ ದೇವಿಯನ್ನು ನೀವು ಆಯ್ಕೆ ಮಾಡಿಕೊಂಡು ಸಿದ್ಧಿಸ್ಕೊಳ್ಬೇಕಾಗ್ತದೆ. ನೀವು ಸ್ನಾನ ಮಾಡ್ತೀರಾ, ದೇವ್ರಿಗೆ ಪೂಜೆ ಮಾಡ್ತೀರಾ, ನಾಮ ಹಾಕೋತೀರಾ, ನಾನ್ ವೆಜ್ ತಿನ್ನಲ್ಲ, ಬ್ರಾಹ್ಮಣರು, ಭಟ್ರು, ಲಿಂಗಾಯತರು, ನೀವು ಯಾರೇ ಆಗಿರ್ಬೋದು, ಒಟ್ಟಾರೆ ವೆಜಿಟೇರಿಯನ್, ನೀವು ಔಟ್ಸೈಡಿಂದ ಸಾತ್ವಿಕರು. ಆದರೆ ನಿಮ್ಮ ಮೈಂಡಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮತ್ಸರ, ದುರಾಸೆ, ಸ್ವಾರ್ಥ ತುಂಬಿಕೊಂಡಿದೆ ಅಂದರೆ ನೀವು ಶ್ರೀವಿದ್ಯೆ ಕಲ್ತ್ಬಿಟ್ರೆ ನಿಮಗದು ಸಿದ್ಧಿ ಆಗಲ್ಲ. ಯಾಕಂದರೆ ನಿಮ್ಮ ಭಾವ ಏನಿದೆ, ಮೈಂಡೆಲ್ಲ ಏನಿದೆ ಅದು ಮುಖ್ಯ ಆಗುತ್ತೆ. ಅದೇ ನಾನು ಕರಾವಳಿ ಪ್ರದೇಶದ ಯುವಕ, ನಾನು ಮೀನು ತಿಂತೀನಿ, ಚಿಕನ್ ಮಟನ್ ಎಲ್ಲ ತಿಂತೀನಿ. ಆದರೆ ನನ್ನ ಮೈಂಡಲ್ಲಿ ಏನಿದೆ? ಪ್ರೀತಿ, ವಿಶ್ವಾಸ, ಕರುಣೆ, ಒಬ್ಬರಿಗೆ ಸಹಾಯ ಮಾಡುವ ಗುಣ, ಯಾರಿಗೂ ಹಾರ್ಮ್ ಮಾಡಲ್ಲ. ನನಗೆ ಯಾರಾದರೂ ಹಾರ್ಮ್ ಮಾಡಿದ್ರೂ ಸಹ, ಮೋಸ ಮಾಡಿದ್ರೂ ಸಹ, ನಿನಗೆ ದೇವರು ನೋಡ್ಕೋತಾನೆ ಬಿಡು ಅಂತ ಅವನ ಕರ್ಮಕ್ಕೆ ಫಲ ಅವನಿಗೆ ದೇವರು ತೋರಿಸ್ತಾನೆ ಅಂತ ನಂಬಿರೋನು. ನಾನು ಶ್ರೀವಿದ್ಯೆ ಸಾಧನೆ ಮಾಡ್ಬೋದಾ? ಮಾಡ್ಬೋದು. ಇದು ವ್ಯತ್ಯಾಸ ಇದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾನು ಮೀನು ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಮಟನ್ ತಿನ್ನಲ್ಲ ಅಂದ್ಬಿಟ್ರೆ ನೀವು ಸಾತ್ವಿಕರು ಅಂತ ಅರ್ಥ ಅಲ್ಲ. ನಾನು ಕೆಲವೊಂದು ಗುರುಗಳನ್ನು ನೋಡಿದ್ದೀನಿ, ರುದ್ರಾಕ್ಷಮಣಿ ಹಾಕ್ಕೊಂಡು ಆ ಥರ ಬಟ್ಟೆ ಹಾಕ್ಕೊಂಡು ಪೋಸ್ ಕೊಡ್ತಾರೆ, ಆದರೆ ಮೈಂಡ್ ಒಳಗಡೆ ಏನಿದೆ ಅನ್ನೋದು ನಾನು ಇಣುಕಿ ನೋಡಿದ್ದೀನಿ. ಕೆಲವೊಬ್ಬ ಗುರುಗಳು ಪ್ರಶ್ನೆ ಕೇಳಿದಾಗ ಬ್ಲಾಕ್ ಸಹ ಮಾಡಿದ್ದಾರೆ, ಯಾಕೆಂದರೆ ಅವ್ರ ಹತ್ರ ಉತ್ತರನೇ ಇಲ್ಲ. ಗುರುಗಳಾದರೆ ಆ ದಾರಿ ಮೂಲಕ ಬಂದಿದ್ದರೆ ನಾವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಮೊದಲನೇದಾಗಿ ಈ ಸಾಧನೆ ಮಾಡಲಿಕ್ಕೆ ಹೊರಟ್ರೆ ನನ್ನ ಕೈಲಾಗುತ್ತಾ, ಆಮೇಲೆ ದೇವ್ರ ಬಗ್ಗೆ, ದೇವಿ ಬಗ್ಗೆ ಭಯ, ಆತಂಕ ಅವೆಲ್ಲವನ್ನು ಬಿಟ್ಬಿಡಿ. ಆ ರೀತಿ ಏನೂ ಆಗಲ್ಲ. ಶಕ್ತಿ ಸಾಧನೆ ಮಾಡಲಿಕ್ಕೆ ಹೊರಟಾಗ ಮೊದಲು ನಾವು ನಮ್ಮನ್ನು ನಂಬಬೇಕು. ನಾವು ಏನು ಮಾಡ್ತೀವಿ ಅಂದರೆ ದೇವರನ್ನು ನಂಬ್ತೀವಿ, ದೈವನ ನಂಬ್ತೀವಿ, ಆದರೆ ನಮ್ಮನ್ನು ನಾವು ನಂಬಲ್ಲ. ಯಾವಾಗ ನಾವು ನಮ್ಮನ್ನು ನಂಬ್ತೀವೋ ಆವಾಗ ದೇವರು, ದೈವ ಎಲ್ಲವೂ ಸಹ, ಈ ಬ್ರಹ್ಮಾಂಡ ಸಹ ನಮ್ಮನ್ನು ನಂಬುತ್ತೆ. ಎಲ್ಲಕ್ಕಿಂತ ಮುಖ್ಯ ಆತ್ಮಬಲ. ನಾವು ಈ ಶಕ್ತಿ ಸಿದ್ಧಿ ಮಾಡೋದ್ರಿಂದ ಆತ್ಮಬಲ ಜಾಸ್ತಿ ಆಗ್ತದೆ. ಆತ್ಮಬಲ ಹೊಂದಿದ್ರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಈ ಶಕ್ತಿ ಸಾಧನೆ ಮಾಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆ, ದೈಹಿಕ ಮಾನಸಿಕ ಸಮಸ್ಯೆ, ಸಂಬಂಧಗಳಲ್ಲಿ ಬಿರುಕಾಗಿರ್ಬೋದು, ಎಲ್ಲ ಸರಿ ಆಗ್ತದೆ. ಯಾಕಂದರೆ ಎಲ್ಲ ಶಕ್ತಿ ನಮ್ಮೊಳಗಿದೆ. ಹೇಗೆ ಅದನ್ನು ನಾವು ಆ್ಯಕ್ಟಿವೇಟ್ ಮಾಡೋದು ಅದನ್ನು ತಿಳ್ಕೊಂಬಿಟ್ರೆ ನಾವು ಜೀವನದಲ್ಲಿ ಯಶಸ್ಸನ್ನು ಪಡಿಬೋದು. ನಿಮ್ಮ ಹತ್ರ ಫೋನ್ ಇದೆ, ಸಿಮ್ಮು ಇದೆ, ಯಾರಿಗೋ ಫೋನ್ ಮಾಡಬೇಕು. ಫೋನ್ ಇದ್ದ ಮಾತ್ರಕ್ಕೆ, ಸಿಮ್ ಇದ್ದ ಮಾತ್ರಕ್ಕೆ ಫೋನ್ ಹೋಗಲ್ಲ. ನೀವು ಅದಕ್ಕೆ ರೀಚಾರ್ಜ್ ಮಾಡಬೇಕಾಗಿರ್ತದೆ. ರೀಚಾರ್ಜ್ ಮಾಡಬೇಕು. ಆ ರೀಚಾರ್ಜ್ ಮಾಡೋದು ಹೇಗೆ, ನಮ್ಮ ಶಕ್ತಿನ ಹೇಗೆ ಜಾಗೃತಗೊಳಿಸೋದು, ಯಾವ ರೀತಿ ಸಾಧನೆ ಮಾಡೋದು ಅನ್ನೋದನ್ನೇ ನಾವು ತಿಳ್ಕೊಳ್ಬೇಕು. ಯಾವ ರೀತಿ ಮಂತ್ರ ಮಾಡಬೇಕು, ಯಾವ ರೀತಿ ಜಪಮಾಲೆಗೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು, ಹವನ ಮಾಡಬೇಕು ಅನ್ನೋದನ್ನು ಸಿಂಪಲ್ಲಾಗಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ನಮ್ಮದೇ ಮನೆಯಲ್ಲಿ ವೈಫೈ ಇದೆ, ಆದರೆ ನಮಗೆ ಅದು ನೆಟ್ವರ್ಕ್ ಸಿಗಬೇಕಂದ್ರೆ ನಾವು ಸರಿಯಾದ ಪಾಸ್ವರ್ಡ್ ಹಾಕಬೇಕು. ಆ ಪಾಸ್ವರ್ಡ್ ಏನು ಅನ್ನೋದೇ ಈ ವಿದ್ಯೆ. ಪಾಸ್ವರ್ಡ್ ಸರಿಯಾಗಿ ಹಾಕಿದಾಗ ನೆಟ್ವರ್ಕ್ ಸಿಗ್ತದೆ. ನೆಟ್ವರ್ಕ್ ಯಾವುದಕ್ಕೆ? ಇಡೀ ಬ್ರಹ್ಮಾಂಡಕ್ಕೆ ಎಲ್ಲ ಶಕ್ತಿ ಜೊತೆ ನಾವು ಕನೆಕ್ಟ್ ಆಗ್ಬೋದು. ನಾನು ಎಲ್ಲಿಂದ ಒಂದು ಶಕ್ತಿ ತಂದು ನಿಮ್ಗೆ ಕೊಡಲ್ಲ, ನಾನು ಯಾವ ಶಕ್ತಿನೂ ಕೊಡಲ್ಲ ನಿಮಗೆ. ಶಕ್ತಿ ನಿಮ್ಮೊಳಗಡೆ ಇದೆ, ಶಕ್ತಿ ನಿಮ್ಮೊಳಗೇ ಇದೆ. ಹೇಗೆ ಅದನ್ನು ಆ್ಯಕ್ಟಿವೇಟ್ ಮಾಡೋದು, ಹೇಗೆ ನಿಮ್ಮ ಜೀವನದಲ್ಲಿ ನೀವು ಉದ್ಧಾರ ಆಗೋದು, ಸಮಸ್ಯೆಗೆ ಪರಿಹಾರ ಹುಡ್ಕೋದು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ನೀವು ಅದನ್ನು ಕಲಿತು ಪ್ರಾಕ್ಟೀಸ್ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ನೋಡ್ತಾ, ಹಾಗೆ ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ಆತ್ಮೀಯರಾಗಿದ್ದರು, ಅವರಿಗೂ ಸಹ ನಿಮ್ಮ ಈ ವಿದ್ಯೆ ಮೂಲಕ ನೀವು ಸಹಾಯ ಮಾಡ್ಬೋದು. ಇಲ್ಲಿ ನೀವು ಈ ಸಾಧನೆಗಿಳಿದ್ರೆ ಮೊದಲು ನೀವು ನೆಗೆಟಿವಿಟಿ ಮಾತಾಡೋದನ್ನು ನಿಲ್ಲಿಸ್ಬೇಕಾಗ್ತದೆ. ಬೆಳಗ್ಗೆಯಿಂದ ರಾತ್ರಿ ಮಲಗೋ ತನಕ ಬರೀ ಕಂಪ್ಲೇಂಟ್ ಇವೆಲ್ಲ ನಿಲ್ಲಿಸ್ಬೇಕಾಗ್ತದೆ. ಚಾಡಿ ಮಾತಾಡೋದು, ಯಾರ ಬಗ್ಗೆ ಟಾಂಟ್ ಮಾಡೋದು, ಕೊಂಕು ಮಾತಾಡೋದು ನಿಲ್ಲಿಸ್ಬೇಕಾಗ್ತದೆ. ನನ್ನಿಂದ ಆಗಲ್ಲ, ನನ್ನ ಹಣೆ ಬರ ಇಷ್ಟೇ, ನನ್ನ ಜಾತಕದಲ್ಲಿ ಶನಿ, ಕೇತು, ಮಂಗಳ ಇವೆಲ್ಲ ಬಿಡಬೇಕಾಗ್ತದೆ. ನನಗೆ ಸಾಲ ಇದೆ, ನನಗೆ ಯಾರೂ ಇಷ್ಟಪಡಲ್ಲ, ನಾನು ಕೈ ಹಾಕಿದ ಕೆಲಸ ಎಲ್ಲ ಫೇಲ್ಯೂರ್ ಆಗ್ತಾಯಿದೆ, ಬರೀ ಸೋಲು ಕಾಣ್ತಾ ಇದ್ದೀನಿ, ಇವೆಲ್ಲ ಬಿಡಬೇಕಾಗ್ತದೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಈ ನೆಗೆಟಿವಿಟಿ. ಮತ್ತೇನು ಮಾಡ್ತೀರಾ? ನೂರಾರು ದೇವಸ್ಥಾನಕ್ಕೆ ಹೋಗ್ತೀರಾ. ಸೋಮವಾರ ಈಶ್ವರ, ಮಂಗಳವಾರ ಯಾವುದೋ ದೇವಿ ದೇವಸ್ಥಾನ, ಗುರುವಾರ ಆದರೆ ರಾಯರ ಮಠ ಅಥವಾ ಸಾಯಿಬಾಬಾ, ಶನಿವಾರ ಆದರೆ ಆಂಜನೇಯ ಅಥವಾ ಶನಿ ಮಹಾತ್ಮ ದೇವಸ್ಥಾನ. ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ ನೋಡಿಕೊಂಡು ಕಂಡ್ಕಂಡೆ ದೇವ್ರ ಹತ್ರ ಹೋಗ್ತಾ ಇದ್ದರೆ, ಹರಕೆ ಕಟ್ಕೊಳ್ತಾ ಇದ್ದರೆ ಯಾವ ಕೆಲಸನೂ ಆಗಲ್ಲ. ಎಲ್ಲ ದೇವರು ನಮ್ಮದೇ, ಆದರೆ ನಮ್ಮ ದೇವರು ಯಾವುದು ಅದನ್ನು ಮಾತ್ರ ನಾವು ಸಿದ್ಧಿ ಮಾಡ್ಕೋಬೇಕು. ನೀವೊಂದು ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ನಿಮಗೆ ಅಲ್ಲಿ ಎಲ್ಲ ಊರಿಗೆ ಹೋಗೋ ಬಸ್ ಬರುತ್ತೆ, ಆದರೆ ನಿಮ್ಮ ಊರಿಗೆ ತಲುಪಬೇಕಂದ್ರೆ ನಿಮ್ಮ ಊರಿನ ಬಸ್ ಯಾವುದು ಅದಕ್ಕೆ ಮಾತ್ರ ನೀವು ಹತ್ತಬೇಕು. ಆವಾಗ ಅಲ್ಲಿ ತಲುಪ್ತೀರಾ, ನಿಮ್ಮ ಊರಿಗೆ ತಲುಪ್ತೀರಾ. ಎಲ್ಲ ಬಸ್ ಹತ್ಕೊಂಡು ಹೋದರೆ ನಾವು ನಮ್ಮ ಊರು ತಲುಪಲ್ಲ. ಹಾಗಾಗಿ ದೇವಸ್ಥಾನಕ್ಕೂ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ನಮಗೆ ಕನ್ಫ್ಯೂಸ್ ಆಗುತ್ತೆ, ನಮ್ಮ ದೇವರು ಯಾವುದು, ಯಾವುದಕ್ಕೆ ಆರಾಧನೆ ಮಾಡೋದು. ಚಿಕ್ಕ ವಯಸ್ಸಲ್ಲಿ ಒಂದು ಗಾದೆ ಕೇಳಿದ್ದೆ, 10 ಮಕ್ಕಳ ತಾಯಿ ರೋಡಲ್ಲಿ ಬಿದ್ದು ಸಾಯಿ ಅಂತ. ಅದು ನಿಮಗೆ ಅರ್ಥ ಆಗಿರ್ಬೋದು ಏನಂತ. ಅದೇ ರೀತಿ ಒಂದು ಕಥೆನೂ ಕೇಳಿದ್ದೆ. ಈಗ 3 ಧರ್ಮದವರು ಒಂದು ಹಡಗ ಮೇಲೆ ಹೋಗ್ತಾ ಇರ್ತಾರಂತೆ, ಹಿಂದೂ ಮತ್ತೊಂದು ಬೇರೆ ಯಾವುದು 2 ಧರ್ಮ ಅಂದ್ಕೊಳ್ಳೋಣ, ಹೆಸರು ಬೇಡ ಇಲ್ಲಿ. ಅದೇನಾಗುತ್ತೆ ಅಂದರೆ ಸಮುದ್ರದ ಮಧ್ಯೆ ಹೋದಾಗ ಹಡಗು ಅಲುಗಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಆವಾಗ ಒಬ್ಬ ಧರ್ಮದವನು ಅವ್ರ ದೇವ್ರಿಗೆ ಕೂಗ್ತಾನೆ, ಆ ದೇವ್ರು ಅವನಿಗೆ ಕಾಪಾಡುತ್ತೆ. ಇನ್ನೊಬ್ಬ ಧರ್ಮದವನು ಅವ್ರ ದೇವ್ರಿಗೆ ಕೂಗ್ತಾನೆ, ಆ ದೇವರು ಅವ್ರಿಗೆ ಕಾಪಾಡುತ್ತೆ. ಈ ನಮ್ಮವನು ಹಿಂದೂ ದೇವ್ರು ಕಾಪಾಡಲ್ಲ, ಯಾಕೆ ಗೊತ್ತಾ? ಅವನು ಒಂದು ಸಲ ಗಣೇಶ ನೀನೇ ಕಾಪಾಡು ಅಂತಾನೆ, ಇನ್ನೊಂದು ಸಲ ಆಂಜನೇಯ ನೀನೇ ಕಾಪಾಡು ಅಂತಾನೆ, ಇನ್ನೊಂದು ಸಲ ಓಂ ನಮಃ ಶಿವಾಯ ಓಂ ನಮಃ ಶಿವ ಅಂತಾನೆ, ಇನ್ನೊಂದು ಸಲ ಕೃಷ್ಣ ಕೃಷ್ಣ ಅಂತಾನೆ, ಇನ್ನೊಂದು ಸಲ ಮತ್ತೊಂದು ಯಾವುದೋ ದೇವ್ರಿಗೆ ಕರೀತಾನೆ. ಇಲ್ಲೇನು ಮಾಡ್ತದೆ ದೇವರು ಅಂದರೆ, ಆಂಜನೇಯ ಹೋಗ್ತಾನೆ ಅಂದ್ಬಿಟ್ಟು ಗಣಪತಿ ಸುಮ್ಮನೆ ಇರ್ತಾನೆ, ಗಣಪತಿ ಹೋಗ್ತಾನೆ ಅಂದ್ಬಿಟ್ಟು ಈಶ್ವರ ಸುಮ್ಮನೆ ಇರ್ತಾನೆ, ಈಶ್ವರ ಹೋಗ್ತಾನೆ ಅಂದ್ಬಿಟ್ಟು ವಿಷ್ಣು ಸುಮ್ಮನೆ ಕೂತಿರ್ತಾನೆ. ಕೊನೆಗೆ ಯಾರೂ ಹೋಗಲ್ಲ, ನೀರಲ್ಲಿ ಮುಳುಗೋಗ್ತಾನೆ. ಆ ರೀತಿ ಆಗುತ್ತೆ. ನಾವು ಅಲ್ಲೊಂದು ಹೊಂಡ, ಇಲ್ಲೊಂದು ಹೊಂಡ, ಅಲ್ಲೊಂದು ಹೊಂಡ, ಇಲ್ಲೊಂದು ಹೊಂಡ ಹೊಡಿತಾ ಇದ್ದರೆ ನಮಗೆಲ್ಲೂ ನೀರು ಸಿಗಲ್ಲ. ಒಂದೇ ಕಡೆ ಡೀಪಾಗಿ ನಾವು ಆಳಕ್ಕೆ ಒಂದೇ ಹೊಂಡ ಹೊಡೆದಾಗ ನಮಗೆ ಪವಿತ್ರವಾದ ನೀರು ಸಿಗ್ತದೆ. ಅದರಿಂದ ನಮ್ಮ ದಾಹನ ತೀರಿಸ್ಕೋಬೋದು. ನಾನು ಯಾವ ವಿಷಯ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅರಿವಾಗಿರುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಅರಿವು ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದಕ್ಕಿಂತನೂ ಇನ್ನೂ ನಾನು ಇನ್ನೂ ಚೆನ್ನಾಗಿ ಹೇಳಬೇಕು ಅಂದರೆ ನನಗೆ ಬರಲ್ಲ. ಅಲ್ಲಿ ಸೀರೆ ಕೊಟ್ಟರೆ ಒಳ್ಳೆಯದಾಗತ್ತೆ, ಇಲ್ಲಿ ಹೂವು ಕೊಟ್ಟರೆ ಒಳ್ಳೆಯದಾಗತ್ತೆ, ಅಲ್ಲಿ ತುಲಾಭಾರ ಕೊಟ್ಟರೆ ಒಳ್ಳೆಯದಾಗತ್ತೆ, ಇಲ್ಲಿ ಇನ್ನೊಂದು ಕೊಟ್ಟರೆ ಒಳ್ಳೆಯದಾಗತ್ತೆ. 100 ಕಡೆ 100 ದೇವರನ್ನು ಮಾಡುವ ಬದಲು ಒಂದೇ ಕಡೆ ಒಂದೇ ದೇವರನ್ನು ನಂಬಿ ನೀವು ಮುಂದುವರಿದರೆ, ಸಾಧನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ತೀರೋದು ಶತಸಿದ್ಧ. ನಾನು ಸುಮಾರು ಕಲ್ತಿದ್ದೀನಿ, ಇಲ್ಲ ಅಂತಿಲ್ಲ, ಏನೇನೋ ಮಾಡಿದ್ದೀನಿ, ಇಲ್ಲ ಅಂತಿಲ್ಲ. ಆದರೆ ಕೊನೆಗೆ ನನಗೆ ಅರ್ಥವಾಗಿದ್ದೇನು, ಅವು ಯಾವುದೂ ನನ್ನದಲ್ಲ, ನಂದು ಯಾವುದು, ನನ್ನ ಶಕ್ತಿ ಯಾವುದು, ಅದು ಯಾವುದು ಅಂತ ಅರ್ಥ ಮಾಡಿಕೊಂಡು ಅದರ ಮೇಲೆ ಪ್ರಯೋಗ ಮಾಡಿ ಅನುಭವ ಮಾಡಿಕೊಂಡು ಈಗ ಒಂದನ್ನೇ ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ. ಯಾವಾಗ ನಾವು ಒಂದೇ ಶಕ್ತಿ ಜೊತೆ ನಂಬಿ ಅದಕ್ಕೆ ಕನೆಕ್ಟ್ ಆಗ್ತೀವೋ ಆವಾಗ ನಮ್ಮೆಲ್ಲ ಸಮಸ್ಯೆಗಳು ಬಗೆಹರ್ತದೆ. ಅದೇ ರೀತಿ ನೀವು ಸಹ ನಿಮ್ಮದು ಯಾವ ಶಕ್ತಿ ಅನ್ನೋದನ್ನು ಗುರುತಿಸಿ ಅದಕ್ಕೆ ಜಾಸ್ತಿ ಜಾಸ್ತಿ ಆರಾಧನೆ ಮಾಡ್ತಾ ಬಂದಮೇಲೆ ಆ ಶಕ್ತಿ ನಿಮ್ಮ ಹತ್ರ ಮಾತಾಡಲಿಕ್ಕೆ ಶುರು ಮಾಡ್ತದೆ. ಯಾವ ರೀತಿ ಮಾತಾಡ್ತದೆ ಅದನ್ನು ನಾನು ಮುಂದೆ ಹೇಳ್ತೀನಿ. ಎಲ್ಲ ಶಕ್ತಿಗೆ ಎಲ್ಲ ದೇವರಿಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಯಾವ ಶಕ್ತಿ ಯಾವ ದೇವರು ನಮ್ಮ ಕೈ ಹಿಡಿಯಲ್ಲ. ಒಂದೇ ಶಕ್ತಿ ಜೊತೆ ನಾವು ನಂಬ್ಕೊಂಡು ಆರಾಧನೆ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡ್ರೆ ಆ ಶಕ್ತಿನೇ ಎಲ್ಲ ಕೆಲಸ ಮಾಡಿಕೊಡ್ತದೆ.